ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ. ಇದೇ ಬರುವ ಏಪ್ರಿಲ್ 6ರಂದು ಬೆಳಗ್ಗೆ 10 ಗಂಟೆಗೆ soujanya ಮೃತದೇಹ ಸಿಕ್ಕ ಪ್ರದೇಶದಿಂದ ಬೆಳ್ತಂಗಡಿಯ ತನಕ ಬೃಹತ್ ಜಾಥವನ್ನ soujanya ಪರ ಹೋರಾಟಗಾರರು ಮಹೇಶ್ ಶೆಟ್ಟಿ thimarody ನೇತೃತ್ವದಲ್ಲಿ ನಡೆಸ್ತಾ ಇದ್ದಾರೆ. ಈ ಒಂದು ಹೋರಾಟದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕರ್ನಾಟಕದ ಸಜ್ಜನ ನಾಗರಿಕರು, soujanya ಪರ ಹೋರಾಟಗಾರರು, ಅನ್ಯಾಯವನ್ನ ಪ್ರಶ್ನಿಸುವ ಗಟ್ಟಿ ಧ್ವನಿಯ ನಾಯಕರು, ಹಾಗೆ ಅಧರ್ಮ ಅಳಿದು ಧರ್ಮ ಉಳಿಯಬೇಕೆನ್ನುವಂತಹ ಇಚ್ಛೆಯನ್ನು ಹೊಂದಂತಹ ಪ್ರತಿಯೊಬ್ಬ ಹೋರಾಟಗಾರರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸುಮಾರು ತಿಂಗಳುಗಳ ನಂತರ soujanya ಹೋರಾಟಕ್ಕೆ ಮರುಜೀವ ಬಂದಿದೆ. ಇದೀಗ ಮತ್ತೆ ನಾವು ಬೀದಿಗೆ ಇಳಿಯಲೇಬೇಕಾದ ಪರಿಸ್ಥಿತಿಗಳು ಎದುರಾಗಿದೆ. ಈ ನಾಡಿನಲ್ಲಿ ಅಧರ್ಮಗಳು ಜಾಸ್ತಿ ಆದಾಗ ಧರ್ಮವನ್ನ ಕಾಯಬೇಕಾದ್ರೆ ನಾವು ನೀವೆಲ್ಲರೂ ಒಟ್ಟಾಗಬೇಕಾಗಿದೆ. soujanya ಎನ್ನುವಂತಹ ಹೆಣ್ಣಿಗಾದ ಅನ್ಯಾಯ, ಅವಳ ಅಮ್ಮ, ಅವಳ ಕುಟುಂಬ ಅನುಭವಿಸಿದ ನೋವಿಗೆ ನಾವು ಪಾಲುದಾರರಾಗಬೇಕು. ಯಾಕೆಂದ್ರೆ ಅತಿ ಹೀನವಾಗಿ ನಡೆದಂತಹ ಕೃತ್ಯವಿದು. ದೊಡ್ಡವರ ಅಟ್ಟಹಾಸ ಕೊನೆಗಾಣಬೇಕಾಗಿದೆ. ದೊಡ್ಡವರ ದುಡ್ಡಿನ ಆಟದ ಮುಂದೆ ನ್ಯಾಯಪರರು ಗೆಲ್ಲಬೇಕಾಗಿದೆ. ಅದರಿಂದ ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಆಗಮಿಸಬೇಕು. ವಿರೋಧಿಗಳ ಷಡ್ಯಂತ್ರ ಸಾವಿರಾರಿರಬಹುದು, ಆದರೆ ನಾವೆಲ್ಲರೂ ಕಡಲಿನಲ್ಲಿ ಹರಿಯುವ ನೀರಿನೋಪಾದಿಯಲ್ಲಿ ಹೋರಾಟಗಾರರು ಸೇರಬೇಕಾಗಿದೆ. ಅನ್ಯಾಯವನ್ನ ಮೆಟ್ಟಿ ನಿಲ್ಬೇಕಾಗಿದೆ. ಸೌಜನ್ಯಳ ಕುಟುಂಬದ ಜೊತೆ ವೇದವಲ್ಲಿಯರ, aane mautha ಹಾಗೂ padmalatha ಕುಟುಂಬದ ಜೊತೆ ಅಲ್ಲಿ ನಡೆದಂತಹ ಅನಾಚಾರ, ಅತ್ಯಾಚಾರ, ಭೂ ಕಬಳಿಕೆ, ಅನ್ಯಾಯ, ದೀನ ದುರ್ಬಲರ ವಿರುದ್ಧ ಅವರು ನಡೆಸಿದಂತ ಪಿತೂರಿಗಳೆಲ್ಲ ಕೊನೆಯಾಗಬೇಕಾಗಿದೆ. ನಾವು ಹಿಂದೂಗಳೇ. soujanya ಪರ ಹೋರಾಟದಲ್ಲಿ ಅತಿ ಹೆಚ್ಚು ಭಾಗವಹಿಸಿದವರು ಹಿಂದೂ ಪರ ಕಾರ್ಯಕರ್ತರೇ. ನಮಗೆ ಯಾರ ಅಪ್ಪಣೆಯೂ ಬೇಕಿಲ್ಲ. ನೀವೆಲ್ಲ ಭಾಷಣದಲ್ಲಿ ನಾಯಕರಾದರೆ soujanya ಪರ ಹೋರಾಟಗಾರರು ನಿಜವಾದ ಹಿಂದೂ ಧರ್ಮದ ಉಳಿವಿಗಾಗಿ, ಹಿಂದೂ ಹೆಣ್ಣಿಗಾದ ಅನ್ಯಾಯದ ವಿರುದ್ಧ ಮಾತಾಡುವ ನೈತಿಕತೆಯನ್ನ, ನಿಯತ್ತನ್ನ ಇಟ್ಟುಕೊಂಡಿದ್ದೇವೆ ನಾವು. ಆದ್ರಿಂದ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸರ್ಕಾರ ಬಹುಬೇಗ ಹಿಂದೆ ತನಿಖೆ ನಡೆಸಿದಂತ ಅಯೋಗ್ಯ ಅಧಿಕಾರಿಗಳನ್ನ ಶಿಕ್ಷೆಗೆ ಒಳಪಡಿಸುವ ತನಕ ನಮ್ಮ ಹೋರಾಟ ಮಹೇಶ್ ಶೆಟ್ಟಿಯವರ ನೇತೃತ್ವದಲ್ಲಿ ನಡೀತದೆ. ಪ್ರತಿಯೊಂದು ಹೋರಾಟದಲ್ಲಿ ನಾವಂತೂ ಭಾಗಿಯಾಗ್ತೇವೆ. ಯಾಕೆಂದ್ರೆ ಈ ಹೋರಾಟ ಸಾಧಾರಣ ಹೋರಾಟ ಅಲ್ಲ. ದುಡ್ಡಿನ ಕೋಟೆಯಲ್ಲಿ ಮೆರೆದವರು ಇವತ್ತು ಜನರ ಬಾಯಲ್ಲಿ ಹೀನವಾಗಿ, ತುಚ್ಛವಾಗಿ ಕೇಳಿಸಿಕೊಳ್ಳುವಂತಹ ಮಟ್ಟಕ್ಕೆ ಇಳಿದಿದೆ ಅಂದ್ರೆ ಈ ಹೋರಾಟವೇ ಸಾಕ್ಷಿ. ನ್ಯಾಯ ಇಲ್ದಿದ್ರೆ, ಸತ್ಯ ಇಲ್ದಿದ್ರೆ ಅಣ್ಣಪ್ಪ ಮಂಜುನಾಥ ಇದ್ದ ಕಾರಣಕ್ಕಾಗಿ ಈ ಹೋರಾಟ ಮತ್ತಷ್ಟು ಗಟ್ಟಿಯಾಗ್ತಾ ಇದೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಕರ್ನಾಟಕ ರಾಜ್ಯದ soujanya ಪರ ಧ್ವನಿ ಎತ್ತಿದಂತಹ ಎಲ್ಲ ಯೂಟ್ಯೂಬರ್ಸ್ಗಳು ಹಾಗೂ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಬರಹಗಳನ್ನ ಹಂಚಿಕೊಳ್ತಿರುವಂತಹ ಎಲ್ಲ ಬರಹಗಾರರು, soujanya ಹೋರಾಟದಲ್ಲಿ ಇವತ್ತಿನ ತನಕ ಭಾಗವಹಿಸಿದ ಎಲ್ಲ soujanya ಪರ ನ್ಯಾಯಪರರು ಆಗಮಿಸಬೇಕು. ನಾವು ಕುಂದಾಪುರ ಮತ್ತು ಬೈಂದೂರು ತಂಡ, soujanya ಪರ ಹೋರಾಟ ತಂಡ ಕುಂದಾಪುರ ಬೈಂದೂರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸ್ತೇವೆ. ನಿಮ್ಮ ನಿಮ್ಮ ಊರಿನಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೋರಾಟದಲ್ಲಿ ಭಾಗವಹಿಸುವಂತಹ ಪ್ರಯತ್ನಗಳನ್ನ ಮಾಡಿ. ವಿರೋಧಿಗಳು ಕುತಂತ್ರ ನಡೆಸ್ತಾ ಇರ್ಲಿ, ನಾವು ಏನು, ನಮ್ಮ ಹೋರಾಟ ಏನು, ಯಾವ ಉದ್ದೇಶಕ್ಕೆ ಹೋರಾಟ ಎನ್ನುವುದು ನಮಗೆ ಸ್ಪಷ್ಟವಾಗಿದ್ದರೆ ಸಾಕು. ಆದ್ರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸೌಜನ್ಯಳ ಅಮ್ಮನ ಕಣ್ಣೀರಲ್ಲಿ ನಾವು ಪಾಲ್ಗೊಳ್ಳುವ. ಯಾಕೆಂದ್ರೆ soujanya ನಮ್ಮನೆ ಮಗಳು, ನಿಮ್ಮನೆ ಮಗಳು. ದಯವಿಟ್ಟು ಏಪ್ರಿಲ್ 6ಕ್ಕೆ ಬೆಳ್ತಂಗಡಿಯಲ್ಲಿ ಸಿಗುವ. ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ. ಧನ್ಯವಾದಗಳು.